ಓ ಸಮಯ ಸಮಯ ಸ್ವಾಮಿ, ಅಯ್ಯಪ್ಪ, ಓಡಿ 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 ಬನ್ನಪ್ಪ. ಹ್ಞೂ ಅಲ್ಲಪ್ಪ, ಹುಣ್ಸು ಮರದ ದಾರಾಗ ಬರೋದು ಬಿಟ್ಬಿಟ್ಟು ಈ ದಾರಿ ಕಂಡ್ಕೊಂಬಿಟ್ಟಿದ್ಯಲ್ಲ ನೀನು, ಯಾಕೆ ಆ ದಾರಿಗೆ ಬರ್ತಾ ಇಲ್ಲ? ಅಲ್ಲಪ್ಪ, ಆ ದಾರಿ ಬಿಟ್ಬಿಟ್ಟು ಈ ದಾರಿಗೆ ಬರ್ತಾ ಇದೆಯಲ್ಲ ನೀನು, ಯಾಕ?
ನೋಡಮ್ಮುಜಿ, ನಾನು ಎಲ್ಲನ ಇರ್ತೀನಿ, ಏನಾನ ಮಾಡ್ತೀನಿ, ಯಾವ ದಾರಿಗನ ಓಡಾಡ್ತೀನಿ. ನನ್ನ ಸುದ್ದಿ ನಿಮಗೆ ಬೇಡ, ನಿಮ್ಮ ಸುದ್ದಿ ನನಗೆ ಬೇಡ, ಆಯಿತಾ? ನಿಮ್ಮಿಷ್ಟ, ನೀವೇನಾನ ಮಾಡ್ಕೊಳ್ರಿ, ನನಗೆ ಬೇಕಾಗಿಲ್ಲ.
ಹಂಗನ್ಬಿಟ್ರೆ ಹೆಂಗಪ್ಪ ನೀನು? ಹಾಂ,
ನನಗೆ ಇಷ್ಟ ಇಲ್ದಿದ್ದ ಕೆಲಸಕ್ಕೆ ಮಾಡಿದ್ಮೇಲೆ ನಾನು ಆ ಮನೆಗೆ ಏನಕ್ಕೆ ಇರಬೇಕು? ನಮ್ಮ ಅಪ್ಪನು ನಮ್ಮ ಅಮ್ಮನೂ ಇದ್ದು ಮನೆ ಅಂತ ನಾನು ಎಷ್ಟು ಒದ್ಲಾಡ್ತಾ ಇದ್ನಿ. ಹಾಂ, ಇವತ್ತು ನೀವು ನನಗೇನು ಮರ್ಯಾದೆ ಕೊಟ್ರಿ? ಏನು ಮರ್ಯಾದೆ ಕೊಟ್ರಿ ಹೇಳು?
ನಾನೇನು ಮಾಡಿದ್ನಪ್ಪ? ನಾನೇನು ಹೋಗಿ ನಿನಗೆ ಮದುವೆ ಮಾಡ್ಕೊಂಡು ಕರ್ಕೊಂಬಪ್ಪ ಅಂತ ಹೇಳಿದ್ನಾ? ಹೇಳಿದ್ನಾ ನಾನು? ಹೇಳು. ಅವು ಮಕ್ಕಳು ಮಾಡಿರೋ ತಪ್ಪಕ ನನ್ನನ್ನು ದೂಷಿಸ್ತೀಯಲ್ಲ ನೀನು, ಇದು ಯಾವ ನ್ಯಾಯ? ಹಾಂ, ನಾನೇ ಏನೋ ಹೇಳ್ಕೊಟ್ಟು ಕಳಿಸಂಗೆ ನನ್ನ ಮೇಲೆ ನಿಷ್ಠುರ ಮಾಡ್ತೀಯಲ್ಲ ನೀನು.
ಯಾಕೆ ಬೇಕು? ಬೇಡ, ನನ್ನ ಪಾಡಕ್ಕೆ ನಾನು ಇರ್ತೀನಿ, ನಿಮ್ಮ ಪಾಡಕ್ಕೆ ನೀವಿರಿ. ನನಗೇನೂ ಬೇಕಾಗಿಲ್ಲ, ಸಾಕು. ನಾನು ಸಾಯೋವರೆಗೂ ಆ ಶಿವ ಅಂತ ಎಲ್ಲೋ ಒಂದು ಮಡ್ಕಾಗಿ ಜೀವನ ಮಾಡ್ಕೊತೀನಿ ನಾನು. ನನಗೆ ಸಾಕು. ನಾನು ಕಷ್ಟಪಟ್ಟು ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ ಇಷ್ಟೆಲ್ಲ ಮಾಡಿದ್ಮೇಲೂ ನನಗೆ ಎಂಥ ಬೆಲೆ ಕೊಟ್ಟರಿ ನೀವು? ಸಾಯೋವರೆಗೂ ನೆನಪಿಕ್ಕೊಬೇಕು ಅಂತ ಇದು ಕೊಟ್ರಿ. ಹಾಂ, ಏನು ಕಂಬುಜಿ ನಾನು ಇಷ್ಟೆಲ್ಲ ಒದ್ದಾಡಿದ್ದು ನನ್ನ ಮಕ್ಕಳು ಚೆನ್ನಾಗಿರಬೇಕು ಅಂತ. ಎಲ್ಲ ನೀರನ್ನ ಹೋಮ ಮಾಡ್ದಂಗೆ ಆಗೋಯ್ತು. ಏನೇನೂ ಇಲ್ಲ, ಏನೇನೂ ಇಲ್ಲ.
ನೀನು ಕಂಡಂಗೆ ಸರೋಜಿಂದ ಎಷ್ಟು ತೊಂದರೆ ಅನುಭವಿಸಿದ್ರಿ. ಬಾ ನೋಡು ಬಾ, ಇವಾಗ ಮನೆ ಎಷ್ಟು ಕ್ಲೀನಾಗಿ ಇಕ್ಕೊಂಡವಳೆ. ಹಾಂ, ಅಡುಗೆ ಮಾಡ್ತಾಳೆ, ನೀವು ಅದು ಮಾಡ್ರಿ ಇದು ಮಾಡಿಕೊಟ್ರಿ ಹಂಗೆ ಹಿಂಗೆ ಅಂತ ಏನು ಅನ್ನಲ್ಲ, ಎಲ್ಲ ಕೆಲಸ ತಾನೇ ಮಾಡ್ಕೊತಾಳೆ, ಮಕ್ಕಳು ನೋಡ್ಕೊತಾಳೆ. ಹಾಂ, ಎಷ್ಟು ಮರ್ಯಾದೆ ಕೊಡ್ತಾಳೆ ತಿಳಿದ, ಮನೆಗೆ ಎಷ್ಟು ಸಂತೋಷವಾಗೈತೆ.
ಸರಿ ಆಯಿತು, ನಿಮ್ಮಿಷ್ಟ, ನೀವೇನಾದರೂ ಮಾಡ್ಕೊಳ್ಳಿ, ಆಯಿತಾ? ಒಂದು ರಾಮನ್ನ ಕಳಿಸುವ ಬ್ಯಾಂಕಿಗೆ, ಅವನದು ನಂದು ಜಂಟಿ ಅಕೌಂಟ್ ಮಾಡಿದ್ನಿ, ಆ ಬ್ಯಾಂಕ್ ಬುಕ್ ಕೊಟ್ಬಿಡ್ತೀನಿ ನಿಮ್ಗೆ, ನೀವೇನಾದರೂ ಮಾಡ್ಕೊಳ್ರಿ. ನನ್ಗೆ ನಿಮ್ಗೆ ಯಾವುದೇ ಸಂಬಂಧ ಇಲ್ಲ. ಸಾಯಂಕಾಲ ರಾಮನ್ ಕಳಿಸು, ಅವನ ಹತ್ರ ಅಷ್ಟು ಮಾತಾಡ್ಬೇಕು ನಾನು.
ಇಲ್ಲ ನೀನು ಬಾಪ್ಪ ಮನೆಗೆ ಬಾಪ್ಪ, ನೀನು ಮನೆಗೆ ಇಲ್ದಿದ್ದ ಕಳೆನೇ ಇಲ್ಲ ಮನೆಗ. ಹಾಂ ಸ್ವಾಮಿ ಸ್ವಾಮಿ, ನೋಡ್ದೇನೆ ದೊಡ್ಡವನೇ ನೀನು ಮಾಡಿದ ಕೆಲ್ಸಕ್ಕ? ಹಾಂ ನೋಡ್ದ ಹೆಂಗಾಯ್ತು? ಅಪ್ಪನ ಮದುವೆ ಗಂಡನ ಕರ್ಸಿದ್ನು, ಅವಳಿಗೆ ಮದುವೆ ಮಾಡಿಸ್ಬೇಕು ಅಂತ. ನೀನು ನಿಮ್ಮ ಅಪ್ಪನ ಬುದ್ಧಿ ತಿಳಿದು ಹಂಗೆ ಮಾಡಿದೆ. ಇವಾಗ ನೋಡು ಏನು ಹೇಳೋದು ನಿಮ್ಮ ಅಪ್ಪನ್ಕ. ಹಾಂ, ಇವಾಗ ಏನು ಮಾಡ್ಬೇಕಂತೀಯಮ್ಮ? ಇಂಥದ್ದು ಮಾಡು ಅಂತೇಳಮ್ಮ, ನಾನು ಮಾಡ್ತೀನಿ. ಅವಳನ್ನ ಕಳಿಸ್ಬಿಡ ನೀನಮ್ಮ. ಬೇಡ ಬೇಡ, ಅವಳನ್ನೇ ಕಳಿಸೋದೇನು ಬೇಕಾಗಿಲ್ಲ. ಮತ್ತು ಯಾವಾಗ ಸಮಾಧಾನ ಬಿದ್ದು ಬರ್ತಾನೋ ಬರಲಿ. ಸಾಯಂಕಾಲ ರಾಮನ್ನ ಕಳ್ಸೋಣ, ಅವನು ಏನಾದರೂ ಹೇಳ್ಬಿಟ್ಟು ಬರ್ತಾನೆ, ಇಲ್ಲ ಹೇಳ್ಬಿಟ್ಟು ಕರ್ಕೊಂಡನ ಬರ್ತಾನೇನೋ. ಸರಿ ನಡಿಯಪ್ಪ ನಡಿ, ಏನು ಮಾಡೋಕ್ಕಾಗತ್ತೆ ನಮ್ಮ ಮನೆ ಬರ. ನಮ್ಮಪ್ಪನ ಮನ್ಸಿಗೆ ಎಷ್ಟು ನೋವು ಮಾಡ್ಕೊಂಬಿಟ್ಟಾನೆ.
ಎಂಥ ಕೆಲಸ ಮಾಡ್ಬಿಟ್ನಿ ನಾನು? ಹ್ಞೂ ಅಯ್ಯೋ ಇವನು ಪಾಸ್ಕುಲ ಮರ್ದು ಕಳ್ಸೋ ಮಂಚ ಅಂತ ನಾನಂದ್ರೆ ಕಬ್ಬಿಣದ ಕಳ್ಸವನೆ. ಹಾಂ, ಈ ಬೆಂಚ್ ಕಳ್ಸೋ ನೋಡು, ಸೋಫಾ ಸೆಟ್ ಕಳ್ಸು ಅಂದ್ರೆ ಇವನು ಒಟ್ಟು ಹೋಗ. ಇವತ್ತಾಗಲ್ಲ, ನಾಳೆ ಓದ್ತೀನಿ ನೋಡು. ಹ್ಞೂ, ನಾಳೆ ಅಂಗಡಿ ಹತ್ರಕ್ಕೆ ಹೋಗಿ ಸರಿಯಾಗಿ ಹೇಳ್ತೀನಿ ಅವನ್ಕ. ಬಲಾಗನೆ ಅನುಮ್ನ. ಹಾಂ, ರಾತ್ರಿ ಮಲ್ಕೊಂಡು ನಿದ್ದೆ ಹೋಗತ್ತೆ, ನಿದ್ದೆ ಬತ್ತೆ. ಹಾಂ, ಏನು ಕೆಲಸನೂ ಮಾಡೋಷ್ಟಿಲ್ಲ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಇರ್ಬೋದು. ನನ್ನಷ್ಟು ಸುಖವಾಗಿರೋರು ಈ ಪ್ರಪಂಚದಾಗ ಯಾರೂ ಇಲ್ಲ, ಅಷ್ಟಿದ್ದೀನಿ ನಾನು ಸುಖವಾಗಿ. ಹಾಂ, ನಮ್ಮ ಯಜಮಾನ್ಕ ಒಂದು ಫೋನ್ ಮಾಡಂತಡಿ. ಹ್ಞೂ, ಮಾತಾಡ್ತಾನೆ ಇಲ್ಲ ನಾನು ಕೂಡ, ನೋಡೋಣ. ಹಲೋ, ನಮ್ಮ ಅಂಬುಜಿ ಎತ್ಕೊಂಡ್ಬಿಟ್ಟವಳು ಫೋನ್ನ. ಹಲೋ, ಯಾರೋ ಮೇಡಮ್? ನಾವು ಬ್ಯಾಂಕಿಂದ madam, S B I bank ಕಡೆಯಿಂದ ಮಾತಾಡ್ತಾ ಇದ್ದೀರಿ ಮೇಡಮ್. ನಿಮ್ಮ ದೊಡ್ಡ ಮಗ ಇದ್ದಾನಾ ಮೇಡಮ್? ಎಸ್ ಬಿ ಐ ಹಂಗಂದ್ರೆ ಏನು? ಬ್ಯಾಂಕು ಮೇಡಮ್, ಬ್ಯಾಂಕು. ನಿಮ್ಮ ಮಗನಿಗೆ ಐವತ್ತು ಲಕ್ಷ ಲೋನ್ ಆಗಿದೆ ಮೇಡಮ್. ಯಾವ ಲೋನು ಬೇಡಮ್ಮ. ಹ್ಞೂ, ನಮ್ಗೆ ಯಾವ ಲೋನು ಬೇಡ, ಯಾವ ಐವತ್ತು ಲಕ್ಷನೂ ಬೇಡ, ಅರವತ್ತು ಲಕ್ಷನೂ ಬೇಡ. ನಮ್ಗೆ ಇರೋದೇ ಜಾಗದಾಗ ದುಡ್ಕೊಂತಿದ್ರೆ ಸಾಕಾಗುತ್ತೆ. ಇಕ್ಕು ಫೋನು, ಇನ್ನೊಂದ್ಸತಿ ಲೋನ್ ಗೀನ್ ಅಂತ ಫೋನ್ ಮಾಡಬೇಡ. ನಮ್ಮ ಮನೆಗೆ ಒಬ್ಬ ಸುಪ್ನಾತಿ ಇದ್ಲು, ಆ ಸುಪ್ನಾತಿ ಕೇಳು, ಅವಳಿಗೆ ಲೋನಿಗೆ ತಗೊಂಡೋದಂದ್ರೆ ಎತ್ತದ ಕೈ. ಹ್ಞೂ, ಆ ಸುಪ್ನಾತಿ ಎಷ್ಟು ಬೇಕೋ ಅಷ್ಟು ಲೋನುಗಳು ತಕೊಂತಾಳೆ. ಆ ಸುಪ್ನಾತಿಗೆ ಫೋನ್ ಮಾಡಿ ಹೇಳು, ತಕೊಂತಾಳೆ ಬಂದು. ಅಂತಿಂತ ಸುಪ್ನಾತಿ ಅಲ್ಲ. ನೋಡಿ ಮೇಡಮ್, ನಿಮಗೆ ಅಂತ ನಾವು ಫೋನ್ ಮಾಡಿರೋದು ಲೋನ್ ಕೊಡೋದಕ್ಕೆ. ನಿಮ್ಗೆ ಬೇಕೋ ಬೇಡವಾ ಹೇಳಿ, ಬೇರೆಯವ್ರ ಬಗ್ಗೆ ನಮ್ಮ ಹತ್ರ ಹೇಳ್ಬೇಡಿ. ನಿಮ್ಮ ಮನೇಲಿ ನಿಮ್ಮ ದೊಡ್ಡ ಮಗ ಇಲ್ವಾ? ಹಾಂ, ನನ್ನ ಮಗನ ತಲೆನೋವು. ಹ್ಞೂ, ನನ್ನ ಸೊಸೆ ಜಂಡಿ ಬಾಮ್ ಹಚ್ತಾವಳೆ, ಜಂಡಿ ಬಾಮು ತಲೆನೋವುಕ. ಹ್ಞೂ, ಕಾಲಿಗೆ ನೋವು ತಲೆನೋವು, ಕಾಲಿಗೆ ಇಸ್ತಾವಳೆ. ನನ್ನ ಸೊಸೆ ಬಂಗಾರ ಬಂಗಾರದ ಸೊಸೆ ಅವಳು. ಅಯ್ಯೋ, ಎಂಥ ಸೊಸೆ ಸಿಕ್ಕವಳಮ್ಮ, ಪುಣ್ಯ ಪುಣ್ಯ ಮಾಡಿದ್ನಿ ಅಂತ ಸೊಸೆನ ಪಡೆಯಕ್ಕ. ಏನು ನನ್ನ ಮನೆ ನಂದು ಗೋಕುಲ ಆಗೋಗ್ಬಿಟ್ಟದೆ, ಅಷ್ಟು ಚೆನ್ನಾಗಿ ಸಂಸಾರ ನಡೆಸ್ಕೊಂಡು ಹೋಗ್ತಾವಳೆ ಅವಳು. ಯಾವಳ ಒಬ್ಳಿದ್ಲು ಸೂರ್ಪನಕ್ಕೆ, ಅಬ್ಬಬ್ಬಬ್ಬಬ್ಬಬ್ಬ ಏನು ಹೇಳೋಣ. ಹ್ಞೂ, ಕಣ್ಣುಗಳಾಗೆ ದೀಪ ಹಚ್ಬಿಡೋಳು ಅಂತ ಸುಪನಾತಿ ಅವಳು. ನೋಡಿಮ್ಮ ಅಜ್ಜಿ, ಹಾಂ, ಯಾವಳ ಅವಳು ನನ್ನನ್ನು ಅಜ್ಜಿ ಅಂತ ಇರೋಳು? ನೀನೇನು ಹದಿನಾರಷ್ಟು ಹುಡುಗಿನಾ? ಬಾಯ್ ಮುಚ್ಕೊಂಡು ಇಕ್ಕು ಫೋನ್ನ. ಹ್ಞೂ, ಲೋನ್ ಕೊಡ್ತಾಳಂತೆ ಲೋನು. ನಿಂಗೆ ಕೊಡ್ತೀರಿ ಬಾ ಒಂದು ಕೋಟಿ ಲೋನು. ಇಕ್ಕಿಲ್ಲತ್ತ ಫೋನು. ಓಹ್, ಅಲ್ಲ, ನಮ್ಮ ಅಂಬೂಜಿಗೆ ಒಂಚೂರನ ಕರುಣೆ ಬೇಡ? ಹಾಂ, ನಮ್ಮ ಅಣ್ಣ ಮಗಳನ್ನ ಮದುವೆ ಮಾಡ್ಕೊಂಡ್ ಬಂದಿದ್ದೀನಿ, ಅವಳು ಏನು ಕಷ್ಟ ಆಗೋಳು ಏನು ಅಂತ ಕೇಳೋಣ ಅಂತ. ಅಯ್ಯೋ ಭಗವಂತ, ಬೋಲಾದಳು ಅಂಬುಜಿ. ಹ್ಞೂ, ಏನೋ ಅನ್ಕೊಂಡಿದ್ನೆ, ಬೋಲಾದಳು. ಇವಳು ಪಾಸ್ಕುಲ ಎಲ್ಲ ನಾಳು ಬಿತ್ಕೊಂಡು ಹೋಗ್ಲಿ ಬಿಡು. ಹ್ಞೂ, ನಾನು ವರ್ಷತ್ ಮಲ್ಕೊಂಡು ಇದ್ದೋತೀನಿ. ಯಾವ ರಾಜ್ಯ ಎಲ್ಲ ನಾವು ಹಾಕೊಂಡು ಬಿಡು, ಯಾವ ಊರೇನ ಮುನ್ಕೊಂಡು ಹೋಗ್ಲಿ, ಇಲ್ಲ ಭೂಕಂಪ ಹಾಕೊಂಡು ಹೋಗ್ಲಿ. ನಾನು ನಿದ್ದೋಗ್ಬೇಕಪ್ಪ, ನಂಗೆ ನಿದ್ದು ಬರ್ತದೆ. ಲೈ ಕೂಗೆ ಕೂಗೆ ನಿಮ್ಮ ಅತ್ತೆನಾ? ಇದೇನು ನಮ್ಮ ಮುಕ್ತ ಮಾತಾಡ್ದಂಗದೆ? ಓಹೋ, ಏನಪ್ಪ ಇದು, ನಮ್ಮ ಮುದ್ದುಗೊಂಬೆ ಬಂದ್ಬಿಟ್ಟೈತೆ ನಮ್ಮ ಮನೆಕ. ಹಾ, ಅಯ್ಯೋ, ಅತ್ತೆ ನೋಡ್ಬೇಕು ಅತ್ತೆ ನೋಡ್ಬೇಕಂತ ಒಂದೇ ಆಟ. ಹ್ಞೂ, ಗೀತಿ ಗೀತಿ ಅಂತ. ಅವನು ನಾಳೆ ಕರ್ಕೊಂಡು ಹೋಗ್ತೀನಮ್ಮ ಅಂತ ಹೇಳಿದ್ನು. ರಾತ್ರಿ ಅವಾಗ ಮಲ್ಕೊಂಡು ಊಟ ತಿಂದವಳೆ, ಬೆಳಗ್ಗೆ ಅಥವಾ ಆಟ ಕೆಲಸ ಅದೇ ಅಂತ ಹೇಳೋಣ ಕಣ್, ನಾನೇ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ಬಿಡಪ್ಪ ಅನ್ನೆ. ಬಲ್ಲಿ ಮುಕ್ತ ಬಾಯ್ಲೆ.
ಓ ಚಾಮಿ ಆಯ್ತಾ? ದೊಡ್ಡದ ಮನೆ? ಹ್ಞೂ ಚಾಮಿ ಕಾಪಾಡಪ್ಪ, ನಮ್ಮ ಮುಕ್ತ ಪುಟ್ಟಿನ ಕಾಪಾಡಪ್ಪ.
ಅಪ್ಪ ಅಮ್ಮ ನಾನು ಬನ್ನಿ ಅಂಗಡಿ ಬನ್ನಿ ನಾನು.
ಬಂಗಾರಿ ಕರ್ಕೊಂಬಂದ್ಬಿಟ್ಲಾ?
ಹ್ಮ್.
ಒಡೆಯೋಣ ಸುಮ್ಮನೆ ಬಂಗಾರಿನ, ಚೆನ್ನಾಗಿ ಒಡೆಯೋಣ.
ಮನೆ ದೊಡ್ಡ ಮನೆ, ದೊಡ್ಡ ಮನೆ.
ಹ್ಞೂ ದೊಡ್ಡದು ಮನೆ. ನಮ್ಮ ಪುಟ್ಟಿಗೆಲ್ಲ ಗೊತ್ತಾಗ್ತದಮ್ಮ, ನನ್ನ ಬಂಗಾರ ಪುಟ್ಟಿಕ ಎಲ್ಲ ಗೊತ್ತಾಗ್ತದೆ. ಎಲ್ಲೇ ಯಾರೂ ಇಲ್ಲ ಮನೆಗ, ಎಲ್ಲ ತೋಟದ ಹತ್ರಕ್ಕೆ ಹೋಗೋರಮ್ಮ, ಇನ್ನ ಬರೋ ಟೈಮು. ಹೌದಾ? ಅವಳು ಸಾವಿತ್ರಿ ಬಂದ್ಲಾ? ಇಲ್ಲ ಇಲ್ಲ, ಇವತ್ತು ಬರ್ತಾರೆ. ಏ ಗೀತಾ, ಅತ್ತೆ ಬಾತೆ. ಓ ಯಾವಾಗ ಬಂದೆ ಬಂಗಾರಿ? ಈಗ ಅತ್ತಿಗೆ ಇವಾಗ ಇಲ್ಲಿ ಕೂತಿದ್ದೀನಿ. ಮಗು ಯಾರ್ದು? ನನ್ನ ದೊಡ್ಡ ಮಗಂದು. ಅವ್ರ ಅತ್ತೆ ನೋಡ್ಬೇಕು ನೋಡ್ಬೇಕು ಅಂದ್ಲು, ಅದಕ್ಕೆ ಕರ್ಕೊಂಬನ್ನಿ. ಓ ಹೌದಾ? ಏನೋ ಪುಟ್ಟ ನಿನ್ನ ಹೆಸರು?
ಮುತ ಮುತ.
ಮುಕ್ತ ಅಂತ ಇಕ್ಕವ್ರೆ ಹೆಸರು. ಇವಾಗ ನೋಡ ಅದೇನೋ ಅದು ವಿಚಿತ್ರ ಹೆಸರುಗಳಿಕ್ತಾರ ಅಮ್ಮ. ಹ್ಞೂ ಅತ್ತೆ, ನಾನು ಊಟಕ್ಕೆ ಕೊಡ್ತೀನಿ ಹೋಗ್ರಿ, ಕೈ ಕಾಲು ಮಕ್ಕ ತೊಳ್ಕೊಂಬ ಹೋಗ್ರಿ. ತೊಳ್ಕೊಂಬನ್ನಮ್ಮ. ಲೇ ಬಂಗಾರಿ ಬಾರ, ಊಟ ತಿನ್ನೋಣ. ಬೇಡ ಅತ್ತಿಗೆ, ಬರೋವಾಗ ತಿನ್ಕೊಂಬನ್ನಿ. ಹ್ಞೂ ಸರಿ, ನಾನು ಅಷ್ಟು ಊಟ ತಿನ್ಬಿಡ್ತೀನಿ ತಡಿ. ಕೈ ಕಾಲು ಮಕ್ಕ ತೊಳ್ಕೊಂಡ್ರಾ?
ಹ್ಞೂ ತೊಳ್ಕೊಂಡಿದ್ದೀನಿ.
ಏ ದೊಡ್ಡಣ್ಣ ಬಾರ, ನಿಂಗೂ ಹಂಗೆ ಊಟಕ್ಕೆ ಕೊಡ್ತೀನಿ. ಏನೇ ಪರವಾಗಿಲ್ಲೇನೆ? ಅದ್ಯಾರೋ ನಿನ್ನಂತವರು ಊರ್ ಬಾಗ್ಲಾಗ ಹೋಗ್ಬಿಟ್ಟು ಯಾರನ್ನ ಊರು ಹೆಂಗೆ ಅಂತ ಕೇಳಿದ್ರಂತೆ. ಹ್ಞೂ ಆ ಊರಾಗಿನ ಜನ ಹೇಳಿದ್ರಂತೆ, ನಿನ್ನ ಬಾಯಿ ಹೆಂಗಿರ್ತದೋ ಊರು ಹಂಗೆ ಇರ್ತದೆ ಅಂತ. ಹ್ಞೂ ನಾವ್ ಹೆಂಗಿರ್ತೀರೋ ಜನನೂ ಹಂಗೆ ಇರ್ತಾರೆ. ಬೋಲು ಮಾತು ಕಲ್ತು ಬಿಟ್ಟಿದ್ಯಾ ಬಿಡೆ, ಬೋಲು ಮಾತು ಕಲ್ತು ಬಿಟ್ಟಿದ್ಯಾ. ನಾನು ಕಲ್ತಿಲ್ಲಮ್ಮ, ನನ್ನ ಜೀವನ ನಂಗೆ ಪಾಠ ಕಲಿಸ್ತು ಅಷ್ಟೇ, ನಾನು ಕಲ್ತಿಲ್ಲ. ಹ್ಞೂ ನನ್ನ ಜೀವನದಾಗೆ ಹೆಂಗಿರ್ಬೇಕು ಏನು ಅಂತ ಒಳ್ಳೆ ಪಾಠ ಕಲಿಸ್ತು ಜೀವನ ನಂಗೆ. ಹೆಂಗೋ ಚೆನ್ನಾಗಿದ್ರೆ ಸಾಕಮ್ಮ. ಊರಾಗ ಎಲ್ಲರೂ ಒಳ್ಳೆ ಮನೆ ಕೊಟ್ಟಿದ್ಯಾ ಒಳ್ಳೆ ಮನೆ ಕೊಟ್ಟಿದ್ಯಾ ಅಂತ ನನ್ನ ಹೊಗಳ್ತಾವ್ರೆ, ಅದನ್ನ ಉಳಿಸ್ಕೊಂಡು ಹೋದ್ರೆ ನನಗೆ ಅಷ್ಟೇ ಸಾಕು. ನೀನು ಒಬ್ಬಳು ಬರ್ದಿರ ಇದ್ರೆ ನೆಮ್ಮದಿಯಾಗಿರ್ತದಮ್ಮ. ಅದು ಯಾಕೆ ಗೀತೆ ಹಂಗೆ ಮಾತಾಡ್ತೀಯ ಕಿತ್ ಕಿತ್ಕೊಂಡು? ಹಾಂ, ನೀನು ಹಂಗೆ ಪದೇ ಪದೇ ಮಾತಾಡೋ ನನ್ನ ಮನ್ಸಿಗೆ ಬಲೆ ನೋವಾಗ್ತದೆ. ನೀನು ಚೆನ್ನಾಗಿರ್ಬೇಕು ಅಂತ ತಾನೇ ನಾನು ಇಷ್ಟು ಮಾಡಿದ್ವಾ? ಅದೇನೋ ನಾನು ಮಾಡಿದ ಕೆಲಸ ಎಲ್ಲ ಎರಡು ಹೊಟ್ಟೆ ಆಗೋಯ್ತು, ತಿರ್ಗಾ ಹಂಗೆ ಮಾಡೋಕತ್ತದೇನೆ? ಇನ್ನು ಮುಂದೆ ಹಂಗೆ ಮಾಡಬೇಡ ಅಂತ ಹೇಳ್ತಾ ಇರೋದು. ಬಾಪ ಆದಿಶಂಕರ
ಗೀತಾ ಆಂಟಿ, ನಮ್ಮಮ್ಮ ಇಲ್ಲ ಬಂದಿಲ್ಲ.
ಬರ್ತಾಳೆ ಬಾಪ, ಬಾ. ನೋಡಿ ಯಾರು ಬಂದವ್ರೆ?
ಯಾರಂಟಿ?
ಮೌ ಆ ಕಡೆನೇ ಹಿಂದಕ್ಕೆ ತಿರ್ಕ, ನಮ್ಮ ಮಗು ನೋಡ್ಲಿ. ಬಾಪ, ಯಾಕ ಸ್ಕೂಲ್ಗೆ ಹೋಗಿಲ್ಲೇನಾ? ಇಲ್ಲಮ್ಮ, ಯಾಕೋ ಜ್ವರ, ಕೆಮ್ಮು ಜ್ವರ, ಓದ್ತೀನಿ ಓದ್ತೀನಿ ಅಂತಾನೆ, ನಾನೇ ಬೇಡ ಅಂತ ಇಟ್ಕೊಂಡಿದ್ದೀನಿ ಇವತ್ತೊಂದು ದಿವಸ. ಪರವಾಗಿಲ್ಲ ಇವಾಗ, ಏನು ಬೆಳಗ್ಗೆ ತಲೆ ಸಿಡಿತಾ ಇತ್ತು, ಇವಾಗ ಪರವಾಗಿಲ್ಲ. ಅವ್ರು ದೊಡ್ಡಪ್ಪನು ಮಾತ್ರೆ ತಂದ್ಕೊಟ್ನು, ಮಾತ್ರೆ ಹಾಕ್ಬಿಟ್ಟು ಮಲಗಿಸಿದ್ನಿ, ಇವಾಗ ಮೇಲು.
ಆಂಟಿ ಯಾರಂಟಿ ಪಾಪು?
ಕೇಳು, ಅವಳನ್ನೇ ಹೇಳ್ತಾಳೆ.
ಏ ಪಾಪು, ನಿನ್ನ ಹೆಸರೇನು?
ಮುಕ್ತ, ಮಾಮ ಏನೋ ಕೇಳ್ತಾ ಇತ್ತು ನೋಡು. ಮಾಮ ಮಾಮ
ಮಾಮ, ನಾನು ಬುಡ. ಹ್ಮ್ ಅಂಗಡಿ ನಾನು ಬುಡ ಬನ್ನಿ ಇವಾಗ. ಮಾಮ ಬರ್ತೀನಿ ನೀನು? ಓ ಮಾಮ ಅಂತ ಕರೀತಾಳೆ ನನ್ನ ಗೀತಾ ಆಂಟಿ.
ಹ್ಞೂ, ನಿನ್ನ ಮಾವನಾಗ್ಬೇಕಪ್ಪ ಅವಳ್ಗ.
ಹೌದಾ?
ಹ್ಞೂ
ಮಾಮ, ನೀನು
ಸ್ಕೂಲ್ಗೆ ಹೋಗಿಲ್ಲ ಅಂತ ಕೇಳ್ತಾವಳೆ.
ಇಲ್ಲ, ಹೋಗಿಲ್ಲ. ಜ್ವರ ಬನ್ನ ಮಾಮ. ಹ್ಞೂ, ಜ್ವರ ಬಂದೈತೆ. ಹ್ಞೂ, ಜ್ವರ ಬನ್ನಿ. ಅಪಚಪ ಓ ಮಾಮ. ಹ್ಞೂ, ಹೋಗಲ್ಲ. ಏನ್ ನಿನ್ನ ಹೆಸರು? ಮುತ್ತ. ಮುತ್ತ.
ಮುಕ್ತ ಅವಳ ಹೆಸರು.
ಮುತ್ತನ ನಿನ್ನ ಹೆಸರು? ಹ್ಞೂ ಮಾಮ, ಮುತ್ತ. ನಮ್ ಜೊತೆಗೆ ಆಟ ಆಡ್ಕೊಂಡಿರ್ತೀಯಾ? ಹ್ಞೂ, ನಾನು ಇರ್ತೀನಿ ಮಾಮ. ಹ್ಞೂ. ಏ ಅಂಗಡಿ, ಓ ಊರು, ಓ ನೀನು, ಊರು, ಓ ನೀನು. ನಾನು ಇಲ್ಲ ಇರ್ತೆ. ಓ ನೀನು ಊರು. ಹ್ಞೂ, ಗೀತ ಮನೆ ಇತ್ತೆ ನಾನು.
ಅಲೇ ಬಿತ್ರಿ. ಹಾಂ, ಸಾವಿರ ಹತ್ರ ಸಾಲ ಬಂದ್ಬಿಡ್ತಲ್ಲ ನಿಂಕ, ದಿಮಾಗ್ ಬಂದ್ಬಿಡ್ತಾ ಇವಾಗ ನಿಂಕ. ನೋಡ್ದ, ನನ್ನನ್ನ ಊರ್ಗೆ ಹೋಗು ಹೋಗು ಅನ್ನೋದು ಇವಳು. ಬೋಲಾದಳ ಇವಳು.
ಏ ಓ ಮನೆ, ಓ ನಾನು ಮಾಮ, ಮನೆ ಇತ್ತೆ ನಾನು. ಮಾಮ. ಗೀತಾ ಅಂತ ಮಾಮ ಮಾಮ ಅಂತ ನನ್ನನ್ನ.
ಹ್ಞೂ, ಮಾವನಾಗ್ಬೇಕಪ್ಪ, ಅದಕ್ಕೆ ಅವಳು ಕೂಗ್ತಾವಳೆ.
ಮಾಮ. ಆ.
ಮುಂದುವರಿಯುವುದು.